ಡೆಲ್ಲಿ ವಿಧಾನಸಭೆ ಚುನಾವಣೆಗೆ ಎಲೆಕ್ಷನ್ ನಡೀತು, ಅಂದ್ರೆ ಡೆಲ್ಲಿ ಅಸೆಂಬ್ಲಿಗೆ ಎಲೆಕ್ಷನ್ ನಡೀತು. ಇದರಲ್ಲಿ ಅರವಿಂದ ಕೇಜ್ರಿವಾಲ್ ಅವರು ಬಹಳ ಹೀನಾಯವಾಗಿ ಸೋತಿದ್ದಾರೆ. ಈ ರೀತಿಯಾಗಿ ಸೋತಿರ್ತಕ್ಕಂಥ ಕೇಜ್ರಿವಾಲ್ಗೆ ಮತ್ತೊಂದು ಶಾಕ್. ಮೂವತ್ಮೂರು ಕೋಟಿ ರೂಪಾಯಿ ಬಂಗಲೆ ಹಗರಣದ ತನಿಖೆಗೆ ಆದೇಶ. ಶೀಶಮಹಲ್ ನವೀಕರಣದ ವೆಚ್ಚದ ಬಗ್ಗೆ ಸಿವಿಸಿ ತನಿಖೆಗೆ ನೀಡಲಾಗಿದೆ. ದಿಲ್ಲಿ ಸಿಎಂ ಅಧಿಕೃತ ನಿವಾಸ ಶೀಶಮಹಲ್. ಸೊ ಶೀಶಮಹಲ್ ನವೀಕರಣಕ್ಕೆ ಎರಡು ಬಂಗಲೆಯನ್ನೇ ಒಡೆದು ಹಾಕಿದ್ದಾರೆ ಅನ್ನುವ ಆರೋಪ ಇದೆ. ಎಂಟು ಕೋಟಿ ರೂಪಾಯಿ ಮೂಲ ಅಂದಾಜಿನ ಬದಲು ಮೂವತ್ಮೂರು ಕೋಟಿ ರೂಪಾಯಿಯನ್ನ ವೆಚ್ಚ ಮಾಡಿದ್ದಾರೆ ಅನ್ನುವ ಆರೋಪ. ದುಬಾರಿ ಪೀಠೋಪಕರಣಗಳು, ಟಿವಿ, ರೇಲಿಂಗ್, ಎಪ್ಪತ್ತೇಳು ಲಕ್ಷದ ಟಿವಿಯನ್ನು ಅಳವಡಿಕೆ ಮಾಡಿಕೊಂಡಿದ್ದಾರೆ. ಐವತ್ತು ಲಕ್ಷದ ರೇಷ್ಮೆ ರತ್ನ ಕಂಬಳಿ, ಹಾಗೆ ನಲವತ್ತೆರಡು ಲಕ್ಷದ ಹಿತ್ತಾಳೆ ರೇಲಿಂಗ್, ತೊಂಬತ್ತಾರು ಲಕ್ಷದ ಕಿಟಕಿಯ ಪರದೆ, ಆರು ಲಕ್ಷದ ಸೋಫಾ ಸೆಟ್ಟು, ಹದಿನೆಂಟು ಲಕ್ಷದ ಜಿಮ್ಮು, ಇಪ್ಪತ್ತು ಲಕ್ಷದ ಸ್ಪಾ ಬಾತ್ರೂಮ್ಗೆ ಹದಿನೆಂಟು ಲಕ್ಷ, ಹಾಟ್ ವಾಟರ್ ಮೆಷೀನು, ಹನ್ನೆರಡು ಲಕ್ಷ ರೂಪಾಯಿ ಕಮೋಡು, ಎಲ್ಲ ಬೆಲೆ ಬಾಳುವಂಥದ್ದು. ದುಬಾರಿ ವೆಚ್ಚವನ್ನ ಖರ್ಚು ಮಾಡಿ ಇವರು ಶೀಶ್ ಮಹಲನ್ನ ನವೀಕರಣ ಮಾಡಿದ್ದಾರೆ. ಈ ಶೀಶ್ ಮಹಲ್ ಅಂದ್ರೆ ನಮ್ಮ ನಮ್ಮ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣ ಮತ್ತು ಕಾವೇರಿ ಯಾವ ರೀತಿಯಾಗಿದೆಯಲ್ಲ ವೀಕ್ಷಕರು, ಅದೇ ರೀತಿಯಾಗಿ ಡೆಲ್ಲಿನಲ್ಲಿ ಶೀಶ್ ಮಹಲ್. ಇದನ್ನ ನವೀಕರಣ ಮಾಡಿರ್ತಕ್ಕಂಥ ಆರೋಪ ಇವ್ರ ಮೇಲೆ. ಅಂದ್ರೆ ನವೀಕರಣ ಅಂದ್ರೆ ಸಣ್ಣ ಪುಟ್ಟ ನವೀಕರಣ ಏನಲ್ಲ. ಅರವಿಂದ ಕೇಜ್ರಿವಾಲ್ ಅವರ ವಿರುದ್ಧ ಕೇಳಿ ಬಂದಂತ ಈ ಲಿಕ್ಕರ್ ಸ್ಕ್ಯಾಮ್ ಜೊತೆಗೆ ಮತ್ತೊಂದು ಆರೋಪ ಕೇಳಿ ಬಂದಂಥದ್ದು ಇದು ಶೀಶ್ ಮಹಲ್ ಅನ್ನ ದುಬಾರಿ ವೆಚ್ಚದಲ್ಲಿ ಇವರು ನವೀಕರಣ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ. ಅದು ಸಹ ಈ ಬಾರಿಯ ಚುನಾವಣೆಯಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತು. ಬಿಜೆಪಿ ಅದನ್ನ ಬಹಳ ಸ್ಟ್ರಾಂಗ್ ಆಗಿ ಬಳಸ್ಕೊಳ್ತು. ಸೊ ಇದಕ್ಕೆ ಬಿಜೆಪಿ ತನ್ನ ಮ್ಯಾನಿಫೆಸ್ಟೋದಲ್ಲಿ ಹೇಳಿತ್ತು, ತಾವು ಅಧಿಕಾರಕ್ಕೆ ಬಂದ್ರೆ ಅರವಿಂದ ಕೇಜ್ರಿವಾಲ್ ಅವರ ಈ ಶೀಶ್ ಮಹಲ್ ಹಗರಣವನ್ನ ಮತ್ತೆ ನಾವು ತನಿಖೆಗೆ ಒಳಪಡಿಸ್ತೀವಿ, ಇದನ್ನು ಬಹಳ ಸೀರಿಯಸ್ ಆಗಿ ತಗೊಂಡು ಹೋಗ್ತೀವಿ ಅಂತ. ಸೊ ಅದೇ ರೀತಿಯಾಗಿ ಈಗ ಸಿ ವಿ ಸಿ ತನಿಖೆಗೆ ಆದೇಶವನ್ನ ನೀಡಲಾಗಿದೆ. ಬಿಜೆಪಿ ನಾಯಕ ವಿಜೇಂದ್ರ ಗುಪ್ತಾ ನೀಡಿರ್ತಕ್ಕಂಥ ದೂರಿನ ಮೇರೆಗೆ ತನಿಖೆ ಸ್ಟಾರ್ಟ್ ಆಗಿದೆ. ಅಧಿಕಾರ ಕೈಬಿಟ್ಟ ಬಳಿಕ ಅರವಿಂದ ಕೇಜ್ರಿವಾಲ್ ಅವರಿಗೆ ಇದು ಮೊದಲ ಸಂಕಷ್ಟ. ಒಂದು ಕಡೆ ಕಾಮನ್ ಮ್ಯಾನ್ ಸಿಎಂ, ಸಾಮಾನ್ಯರ ಮುಖ್ಯಮಂತ್ರಿ, ಸಾಮಾನ್ಯ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಬಂದಿದ್ದಂಥ ಅರವಿಂದ ಕೇಜ್ರಿವಾಲ್ ಅವರು ಹತ್ತು ವರ್ಷಗಳಲ್ಲಿ ತಮ್ಮ ವರಸೆಯನ್ನೇ ಬದಲಾಯಿಸಿಬಿಟ್ರು. ತಮ್ಮ ನಡೆ ಮತ್ತು ನುಡಿ ಎರಡನ್ನೂ ಬದಲಾಯಿಸಿಬಿಟ್ರು. ಅವರ ಸಿದ್ಧಾಂತಗಳಲ್ಲಿ ಬದಲಾವಣೆ ಕಂಡು ಬಂತು. ಸೊ ಈಗ ಬಹಳ ಸಿಂಪಲ್ ಆಗಿ ನಾನು ಬದುಕ್ತೀನಿ ಅಂತ ಹೇಳ್ಕೊಂಡು ಬಂದಂಥ ಅರವಿಂದ ಕೇಜ್ರಿವಾಲ್ ಅವರು ದಿನಗಳು ಕರಳತ ಕಳೀತಾ ಇದ್ದ ಹಾಗೆಯೇ ದುಬಾರಿ ವೆಚ್ಚ ಮಾಡಲಿಕ್ಕೆ ಶುರು ಮಾಡಿದ್ರು ಅವರು. ನೋಡಿ, ಇದೇ ಶೀಶ್ ಮಹಲ್ ಅಂತ. ಸೊ ಇದಕ್ಕೆ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದಾರೆ. ಇದೆಲ್ಲ ಅವಶ್ಯಕತೆನೇ ಇಲ್ಲ, ಜನರ ತೆರಿಗೆ ದುಡ್ಡು. ಅದನ್ನು ಈ ರೀತಿಯಾಗಿ ಇವರು ಪೋಲ್ ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ರು. ಸಿಕ್ಕಾಪಟ್ಟೆ ಸೌಂಡ್ ಆಯಿತು ಈ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಶೀಶ್ ಮಹಲ್ ನವೀಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಬಹಳ ಸ್ಟ್ರಾಂಗ್ ಆಗಿ ಇದನ್ನ ಬಳಸ್ಕೊಳ್ತು.
ಮುಖ್ಯಮಂತ್ರಿಗಳ ನಿವಾಸ, ಅಧಿಕೃತ ನಿವಾಸ ಅಂತ ನಾವು ಇದನ್ನು ಕರಿತೀವಿ. ಸೊ ಇದಕ್ಕೆ ಈ ರೀತಿಯಾಗಿ ಇಷ್ಟು ಖರ್ಚು ಮಾಡುವಂಥದ್ದು ಅವಶ್ಯಕತೆ ಏನಿದೆ ಅನ್ನುವಂಥದ್ದೆಲ್ಲ, ಇಂಪೋರ್ಟೆಡ್ ವಸ್ತುಗಳನ್ನೆಲ್ಲ ಇವರು ಅಲ್ಲಿ ಅಳವಡಿಕೆ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಇದೆಲ್ಲದ್ರ ಬಗ್ಗೆ ತನಿಖೆ ಆಗಬೇಕು ಅಂತಲೂ ಆಗ್ರಹಿಸಲಾಗ್ತಾ ಇತ್ತು. ಅದೇ ರೀತಿಯಾದಂಥ ತನಿಖೆ ಈಗ ಸ್ಟಾರ್ಟ್ ಆಗಿದೆ. ಅರವಿಂದ ಕೇಜ್ರಿವಾಲ್ ಅವರಿಗೆ ಸಂಕಷ್ಟ ಶುರುವಾಗಿದೆ.